ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade Education Teaching World YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಗಂಗಾ ಕಲ್ಯಾಣ ಯೋಜನೆ, ಈಗಾಗಲೇ 10 ನಿಗಮಗಳಿಂದ, ದೇವರಾಜ ಅರಸ್ ಅಭಿವೃದ್ಧಿ ನಿಗಮವನ್ನು ಒಳಗೊಂಡಂತೆ ಉಳಿದಂಥ 10 ನಿಗಮಗಳ ವತಿಯಿಂದ ಜಾರಿಯಲ್ಲಿರುವಂಥ ಒಂದು ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಮುಂಬರಲಿರುವಂಥ ಹಿಂದುಳಿದ ವರ್ಗಗಳ ತಾಲೂಕು ಕಲ್ಯಾಣ ಅಧಿಕಾರಿ ಹುದ್ದೆಗೆ ಅತ್ಯಂತ ಉಪಯುಕ್ತವಾಗಿರುವಂಥದ್ದು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮತ್ತು ನಮ್ಮ ವಿದ್ಯಾಶಾರದೆ ವತಿಯಿಂದ ಪ್ರಾರಂಭಗೊಂಡಿರುವಂಥ ಒಂದು ಆನ್ಲೈನ್ ಕ್ಲಾಸಸ್ ಬಗ್ಗೆ ಮತ್ತು ನೋಟ್ಸ್ ಬಗ್ಗೆ, ಟೆಸ್ಟ್ ಸೀರೀಸ್ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತೀವಿ. ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಗಂಗಾ ಕಲ್ಯಾಣ ಯೋಜನೆ ಅನ್ನುವಂಥದ್ದು ಒಂದು ಸಪ್ರೇಟ್ ಚಾಪ್ಟರು ಸಹಿತ ಇಟ್ಟಿರುವಂಥದ್ದು ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಅರಿವು ಮತ್ತು ಗಂಗಾ ಕಲ್ಯಾಣ ಯೋಜನೆ L1 chapter. ಈ ಒಂದು ಎಲ್ಲ ಚಾಪ್ಟರ್ಗಳು ನಿರ್ದಿಷ್ಟ ಪತ್ರಿಕೆಗೆ ಸಂಬಂಧಪಟ್ಟಿರುವಂಥ ಒಂದು ಮಾಹಿತಿ. ಇದರಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವು ಗಂಗಾ ಕಲ್ಯಾಣ ಬಗ್ಗೆ ನೋಡೋಣ. ಗಂಗಾ ಕಲ್ಯಾಣ ಯೋಜನೆ ಇದು 10 ನಿಗಮಗಳಿಂದ ಜಾರಿಯಲ್ಲಿರುವಂಥದ್ದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಇರ್ತೈತಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರ್ತೈತಿ. ಇಲ್ಲಿ ಗಂಗಾ ಕಲ್ಯಾಣ ಯೋಜನೆಗೆ ಒಟ್ಟು 4,75,000 ರೂಪಾಯಿ ಬೆಂಗಳೂರಿನ ಸುತ್ತಮುತ್ತಲಿರುವಂಥವ್ರಿಗೆ, ಉಳಿದಂಥ ಜಿಲ್ಲೆಯವರಿಗೆ 3 ಲಕ್ಷ ರೂಪಾಯಿ 75,000 ಇರುತ್ತೆ. ಅದರಲ್ಲಿ ಒಂದು 50,000 ರೂಪಾಯಿ ಬಡ್ಡಿ ಅಂತೆ ಕೊಡ್ತಾರೆ. ಇನ್ನು 4,25,000 ರೂಪಾಯಿ ಸಹಾಯಧನ ಇರ್ತೈತಿ. ಈ ಒಂದು ಅರ್ಜಿಯನ್ನು ಒಂದು ಪ್ರವರ್ಗ 1, 2A, 3A, 3Bದವರು ಸಲ್ಲಿಸ್ಬೋದು. ಮತ್ತು ಕೊಳವೆ ಬಾವಿ ಇರುತ್ತೆ, ತೆರೆದ ಬಾವಿ ಮತ್ತು ಸಾಮೂಹಿಕ ಏತ ನೀರಾವರಿ ಯೋಜನೆ ತಿಳ್ಕೊಂಡ ಒಂದು ಯೋಜನೆ ಇದು ಇರುತ್ತೆ. ಬೋರ್ವೆಲ್ಲನ್ನು ಕೊರೆಸುವಂಥ ಒಂದು ಯೋಜನೆ ಇದಾಗಿದ್ದು, ಅತ್ಯಂತ ಪ್ರಮುಖವಾಗಿ ಒಂದು ರೈತರನ್ನು ಸಬಲರನ್ನಾಗಿ ಮಾಡಲಿಕ್ಕೆ ಇಟ್ಟಿರುವಂಥದ್ದು. ಮತ್ತು ನಮ್ಮ ವಿದ್ಯಾಶಾರದೆ ವತಿಯಿಂದ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ ಸಹಿತ ಪ್ರಾರಂಭಗೊಂಡಿರುವಂಥದ್ದು. ಫೀಸ್ ಬಂದುಬಿಟ್ಟು 2,000 ರೂಪಾಯಿ ಇರುತ್ತೆ. ಇಲ್ಲಿ ನಿರ್ದಿಷ್ಟ ಪತ್ರಿಕೆ ಸಂಸ್ಥೆ 30 ಲೈವ್ ಕ್ಲಾಸ್ ಇರುತ್ತೆ, PDF notes ಕೊಡ್ತೀವಿ ಮತ್ತು ಮೆಂಟರ್ಶಿಪ್ ಇರುತ್ತೆ. ನೀವು ಲೈವ್ ಕ್ಲಾಸ್ ಮಿಸ್ ಆದರೂ ಸಹಿತ ಒಂದು ರೆಕಾರ್ಡಿಂಗ್ ಕ್ಲಾಸನ್ನು ಸಹಿತ ನೀವು ಕೇಳ್ಬೋದು. ಹೆಚ್ಚಿನ ಮಾಹಿತಿಗೆ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗಾಗಲೇ ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿ, ಈ ಒಂದು ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿ ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಅವೈಲೇಬಲ್ ಇರುವಂಥದ್ದು. ಇವೆಲ್ಲ ರೆಕಾರ್ಡಿಂಗ್ ಕ್ಲಾಸಸ್ಸು. ಇದು ಟೀಚ್ಮೆಂಟ್ ಆ್ಯಪು. ಈಗಾಗಲೇ 300ಕ್ಕಿಂತ ಹೆಚ್ಚು ಜನಗಳು ಒಂದು ಜಾಯಿನ್ ಆಗಿರುವಂಥದ್ದು. ನೀವು ಸಹಿತ ಜಾಯಿನ್ ಆಗಬೇಕಿದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ. ಈಗಾಗಲೇ ನಮ್ಮ ಟೀಚ್ಮೆಂಟ್ ಆ್ಯಪ್ನಲ್ಲಿ ಈ ಕೆಳಗಿನ ಒಂದು ಎಲ್ಲ ಚಾಪ್ಟರ್ಗಳನ್ನ ಮುಗಿಸಿರುವಂಥದ್ದು. ಈ ಎಲ್ಲ ರೆಕಾರ್ಡಿಂಗ್ ಕ್ಲಾಸಸ್ಸು ನಿಮಗೆ ಅವೈಲೇಬಲ್ ಇರುವಂಥದ್ದು. ಇನ್ನು 1990 ಆ್ಯಕ್ಟು ಮತ್ತು EWS act ಇವಷ್ಟೇ ಒಂದು ಮುಗಿಸ್ಬೇಕಾಗಿರುವಂಥದ್ದು.
ಇನ್ನು ಈ ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ, ಗಂಗಾ ಕಲ್ಯಾಣ ಯೋಜನೆ ಉದ್ದೇಶ ಏನು, ಯಾವ ಉದ್ದೇಶಕ್ಕಾಗಿ ಒಂದು ಯೋಜನೆಯನ್ನು ಜಾರಿಗೆ ತೊಗೊಂಬಂದಿದ್ರು ಅಂತಂದ್ರೆ, ಕರ್ನಾಟಕದಲ್ಲಿ 52% ಜನ ಒಂದು ಹಿಂದುಳಿದಂಥ ಒಂದು ಜನ ಇರುವಂಥದ್ದು ಮತ್ತು ಕರ್ನಾಟಕದಲ್ಲಿ 70%ಕ್ಕಿಂತ ಹೆಚ್ಚು ಜನ ಕೃಷಿಯನ್ನು ಅವಲಂಬನೆ ಮಾಡಿರುವಂಥದ್ದು. ಬೇರೆ ಉದ್ಯೋಗಕ್ಕಿಂತ ಹೆಚ್ಚು ಕೃಷಿಯನ್ನು ಹಳ್ಳಿಗಳಲ್ಲಿ ಜನ ಅವಲಂಬಿಸಿರುವಂಥದ್ದು. ಸಣ್ಣ ಮತ್ತು ಅತಿ ಸಣ್ಣ ರೈತರು ತಾವು ಸಹಿತ ಬೆಳೆಗಳನ್ನು ಬೆಳೆದು ಸಶಕ್ತರಾಗಲಿಕ್ಕೆ ಈ ಒಂದು ಯೋಜನೆ ಇರುವಂಥದ್ದು. ಮಳೆ ನೀರನ್ನೇ ಅವಲಂಬಿಸಿರುವಂಥವ್ರಿಗೆ ಒಂದು ಇಡೀ ವರ್ಷ ಪೂರ್ತಿ ಬೆಳೆಗಳನ್ನು ಬೆಳೀಲಿಕ್ಕೆ ಸಾಧ್ಯ ಆಗದೇ ಇರುವಂಥವ್ರಿಗೆ ಉಚಿತವಾಗಿ ಒಂದು ಕೊಳವೆ ಬಾವಿಯನ್ನು ಕೊರೆಸುವಂಥ ಒಂದು ಯೋಜನೆ ಇದು ಗಂಗಾ ಕಲ್ಯಾಣ್ ಯೋಜನೆ. ನೋಡಿ, ಗಂಗಾ ಕಲ್ಯಾಣ ಯೋಜನೆ ಎಷ್ಟು ನಿಗಮಗಳಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರೋದು ಅಂತಂದ್ರೆ ಒಟ್ಟು 10 ನಿಗಮಗಳು ಬರ್ತವೆ. 10 ನಿಗಮಗಳು ಬರ್ತಾವೆ. ಆ 10 ನಿಗಮಗಳಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಆ ಒಂದು ನಿಗಮಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಜಾತಿಯವರಿಗೆ ಇರುತ್ತೆ, ಅವರು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ವಿಶೇಷವಾಗಿ ದೇವರಾಜ ಅರಸ್ ಅಭಿವೃದ್ಧಿ ನಿಗಮ, ಲಿಂಗಾಯತ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ, ಈ ರೀತಿ 10 ನಿಗಮ ಬರ್ತವೆ. ಮಡಿವಾಳ್ ಮಾಚಿದೇವಿ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಉಪ್ಪಾರ ಸಮಾಜ ಅಭಿವೃದ್ಧಿ ನಿಗಮ, ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮ, ಈ ರೀತಿ ಒಂದು 10 ನಿಗಮಗಳು ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಕಾರ್ಯನಿರ್ವಹಿಸಿರುವಂಥದ್ದು. ಈ ಒಂದು ನಿಗಮಗಳು ಒಂದು ಗಂಗಾ ಕಲ್ಯಾಣ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಬೋರ್ವೆಲ್ ಕೊರೆಯುವಂಥ ಒಂದು ಯೋಜನೆ ಇದಾಗಿದ್ದು, ಪ್ರತಿ ವರ್ಷ ಒಂದು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ನಿಗಮಗಳ ವತಿಯಿಂದ ಪತ್ರಿಕೆಗಳಲ್ಲಿ ಒಂದು ಅರ್ಜಿಯನ್ನು ಆಹ್ವಾನಿಸುವಂಥದ್ದು. ಆ ಒಂದು ನಿಗಮದ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಈ ಗಂಗಾ ಕಲ್ಯಾಣ ಯೋಜನೆಗೆ ಎಲ್ಲ ಒಂದು ನಿಗಮಗಳಲ್ಲಿ ಒಂದೇ ರೀತಿಯಾದಂಥ ಒಂದು ಹೆಸರುಗಳನ್ನ ಇಟ್ಟಿರುವಂತಿಲ್ಲ, ಬೇರೆ ಬೇರೆ ಹೆಸರುಗಳನ್ನು ಸಹಿತ ಒಂದು ಏನು ಮಾಡಿದ್ದಾರೆ ಅಂತಂದರೆ ಬೇರೆ ಬೇರೆ ಹೆಸರುಗಳನ್ನ ಇಟ್ಟಿದ್ದಾರೆ. ಅಲ್ಲಿ ಮರಾಠ ಅಭಿವೃದ್ಧಿ ಮಂಡಳಿಯವರು ಮರಾಠ ಅಭಿವೃದ್ಧಿ ಮಂಡಳಿಯವರು ಜೀಜಾವು ಜಲಭಾಗ್ಯ ಯೋಜನೆ ಅನ್ನುವಂಥ ಹೆಸರನ್ನು ಕರೀತಾರೆ. ಅದೇ ರೀತಿ ಲಿಂಗಾಯತ ಅಭಿವೃದ್ಧಿ ನಿಗಮದವರು ಜೀವಜಲ ಯೋಜನೆ ಅಂತ ಕರೀತಾರೆ. ಇನ್ನು ಉಳಿದಂತೆ ದೇವರಾಜ ಅರಸ್ ಅಭಿವೃದ್ಧಿ ನಿಗಮದವರು ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಅಂತ ಕರೀತಾರೆ. ಇನ್ನು ಉಳಿದಂಥ ಎಲ್ಲ ಅಭಿವೃದ್ಧಿ ವಿಶ್ವಕರ್ಮ ಆಗಿರ್ಬೋದು, ಸವಿತಾ ಸಮಾಜ, ಅಲೆಮಾರಿ, ಅರೆ ಅಲೆಮಾರಿ ಎಲ್ಲ ನಿಗಮಗಳು ಒಂದು ಗಂಗಾ ಕಲ್ಯಾಣ ಅನ್ನುವಂಥ ಹೆಸರಿಂದ ಕರೀತಾರೆ. ಇಲ್ಲಿ ಇಂಪಾರ್ಟೆಂಟ್ ಏನು ಅಂದ್ರೆ ಮರಾಠದವ್ರು ಮಾತ್ರ ಜೀಜಾವ್ ಅಂತಾರೆ, ಲಿಂಗಾಯತರು ಜೀವಜಲ ಯೋಜನೆ ಅಂತಕೊಂಡು ಕರೀತಾರೆ.
ಇನ್ನು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಪ್ರಮುಖವಾಗಿ 4 ಪ್ರಕಾರದ ಒಂದು ವಿಧಗಳನ್ನ ಕಾಣ್ತೀವಿ. ವೈಯಕ್ತಿಕ ಗಂಗಾ ಕಲ್ಯಾಣ ಯೋಜನೆ, ಸಾಮೂಹಿಕ ಗಂಗಾ ಕಲ್ಯಾಣ ಯೋಜನೆ, ತೆರೆದ ಬಾವಿ ಯೋಜನೆ, ಆಮೇಲೆ ಸಾಮೂಹಿಕ ಏತ ನೀರಾವರಿ ಯೋಜನೆ. 4 ಪ್ರಕಾರದ ಒಂದು ಗಂಗಾ ಕಲ್ಯಾಣ ಯೋಜನೆ ಪ್ರಕಾರಗಳನ್ನ ಕಾಣ್ತೀವಿ. ಪ್ರತಿಯೊಂದಕ್ಕೂ ಸಹಿತ ಕ್ರೈಟೀರಿಯಾ ಬೇರೆ ಇರುವಂಥದ್ದು. ನೋಡಿ, ಈ ಒಂದು 2023-24ನೇ ಸಾಲಿಗೆ ಇನ್ನು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಗಳನ್ನು ಆಹ್ವಾನಿಸಿರುವಂಥದ್ದು. ಯಾರು ಅರ್ಜಿ ಹಾಕ್ಬೋದು, ಯಾವ ಅರ್ಹತೆ ಇರಬೇಕು, ಯಾವ ಒಂದು ದಾಖಲಾತಿಗಳನ್ನು ಅವ್ರು ಸಲ್ಲಿಸಬೇಕು ಮತ್ತು ಕೊನೆಯ ದಿನಾಂಕ ಯಾವುದು ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತಂದ್ರೆ ಇಲ್ಲಿ SC STಯನ್ನು ಹೊರತುಪಡಿಸಿ ಪ್ರವರ್ಗ 1, 2A, 3, 2B ಬರಲ್ಲ, 3A ಮತ್ತು 3B ಈ ಒಂದು ಪ್ರವರ್ಗದವರು ಏನು ಮಾಡ್ಬೋದು ಆ ಥರ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಹೋಗಿ ಸಂಬಂಧಿಸಿರುವಂಥ ಒಂದು ಇಲಾಖೆಯ ಒಂದು ವೆಬ್ ಪೇಜನ್ನು ಓಪನ್ ಮಾಡಿ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಬ್ಬರು ಒಂದೇ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುವಂಥದ್ದು. ಮತ್ತು ಗಂಗಾ ಕಲ್ಯಾಣ ಯೋಜನೆಗೆ ವಾರ್ಷಿಕ ವಯೋಮಿತಿ ಗ್ರಾಮೀಣ ಪ್ರದೇಶದವರು ಆಗಿದ್ದರು ಅಂತಂದ್ರೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ 98,000 ರೂಪಾಯಿ ವಾರ್ಷಿಕ ಆದಾಯ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ದವರು ಹಾಕ್ಲಿಕ್ಕೆ ಬರಲ್ಲ. ನಗರ ಪ್ರದೇಶದಲ್ಲಿ 1,20,000. ಇನ್ನು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ 18 ವರ್ಷ ವಯೋಮಿತಿ ಆಗಿರಬೇಕು. ಅರ್ಜಿ ಸಲ್ಲಿಸಲಿಕ್ಕೆ 18 ವರ್ಷ ವಯೋಮಿತಿ ಆಗಿರಬೇಕು. ಮುಂಚೆ ಗರಿಷ್ಠ ವಯೋಮಿತಿಯನ್ನು 60 ವರ್ಷ ನಿಗದಿಪಡಿಸಿದರು. ಆದರೆ ಇತ್ತೀಚೆಗೆ ಒಂದು ಗರಿಷ್ಠ ವಯೋಮಿತಿಯನ್ನು ಏನು ಮಾಡಿದಾರೆ ಅಂದ್ರೆ ತೆಗೆದುಬಿಟ್ಟಿರುವಂಥದ್ದು. ಗರಿಷ್ಠ ವಯೋಮಿತಿ ಇರಲ್ಲ, ಯಾರು ಬೇಕಾದವರು ಸಲ್ಲಿಸ್ಬೋದು. ಆದರೆ 18 ವರ್ಷಕ್ಕಿಂತ ಒಂದು ಹೆಚ್ಚಿನ ವಯೋಮಿತಿಯವರು ಆಗಿರಬೇಕು. ಇದು ಒಂದು ಅರ್ಹತೆ ಮತ್ತು ಆದಾಯ ಮಿತಿ. ಈ ಆದಾಯ ಮಿತಿಯೊಳಗಿರುವಂಥವ್ರು ಪ್ರತಿ ವರ್ಷ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಮೊದಲನೇದಾಗಿ ನೋಡುವಂಥದ್ದು ನಾವು ವೈಯಕ್ತಿಕ ಕೊಳವೆ ಬಾವಿ ಯೋಜನೆ. ನೋಡಿ, ವೈಯಕ್ತಿಕ ಕೊಳವೆ ಬಾವಿ ಯೋಜನೆ ಮೊದಲನೇದಾಗಿ ಬರುವಂಥದ್ದು. ಈ ವೈಯಕ್ತಿಕ ಕೊಳವೆ ಬಾವಿ ಯೋಜನೆ ಅನ್ನುವಂಥದ್ದು ಯಾರು ಹಾಕ್ಬೋದು ಅಂದರೆ ವೈಯಕ್ತಿಕ ಕೊಳವೆ ಬಾವಿ ಯೋಜನೆಗೆ ಕನಿಷ್ಠ 2ರಿಂದ 5 ಎಕರೆ ಜಮೀನನ್ನು ಹೊಂದಿರುವಂಥದ್ದು. ಕನಿಷ್ಠ 2ರಿಂದ 5 ಎಕರೆ ಜಮೀನು ಅಂದರೆ ದೊಡ್ಡ ರೈತರಿಗೆಲ್ಲ ಇದು ಕೊಳವೆ ಬಾವಿ ಯೋಜನೆ ಇರುವಂಥದ್ದು ಗಂಗಾ ಕಲ್ಯಾಣ. ಅತಿ ಸಣ್ಣ ಮತ್ತು ಸಣ್ಣ ರೈತರಿಗೆ ಕನಿಷ್ಠ 2 ಎಕರೆಯಿಂದ 5 ಎಕರೆ ಜಮೀನು ಏನು ಹೊಂದಿರ್ತಾರಲ್ಲ ಅವರು ಮಾತ್ರ ಸಲ್ಲಿಸ್ಬೋದು. ಇನ್ನು ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ ಈ ಒಂದು ಜಿಲ್ಲೆಗಳಲ್ಲಿ ಒಂದು ಕಡಿಮೆ ವ್ಯವಸಾಯದ ಭೂಮಿ ಇರೋದ್ರಿಂದ ಅಲ್ಲಿ 1 ಎಕರೆ ಜಮೀನನ್ನು ಹೊಂದಿದ್ರೂ ಸಹಿತ ಇವರು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಘಟಕ ವೆಚ್ಚ ಘಟಕ ವೆಚ್ಚ ಈ ಬೆಂಗಳೂರು ಸುತ್ತಮುತ್ತಲು ಹೊರತುಪಡಿಸಿ ಉಳಿದ ಒಂದು ಜಿಲ್ಲೆಗಳಲ್ಲಿ 3,75,000 ರೂಪಾಯಿಗಳ ಒಂದು ಘಟಕ ವೆಚ್ಚ ಇರುತ್ತೆ. ಅದರಲ್ಲಿ 50,000 ರೂಪಾಯಿ ಏನಿರುತ್ತೆ ಅಂದರೆ ಒಂದು ಬಡ್ಡಿಯಿಂದ ಕೊಡ್ತಾರೆ, 4% ಬಡ್ಡಿಯಿಂದ ನಿಗಮದಿಂದ ಕೊಡುವಂಥದ್ದು. ಇನ್ನು ಸಹಾಯಧನ 3,25,000 ರೂಪಾಯಿ. 3,25,000 ರೂಪಾಯಿ ನೀವು ಯಾವುದೇ ಮರುಪಾವತಿ ಮಾಡಬೇಕಾಗಿಲ್ಲ. ಆದರೆ 50,000 ರೂಪಾಯಿಗಳನ್ನ ಒಂದು 4ರ ಬಡ್ಡಿ ದರದಲ್ಲಿ 3 ವರ್ಷಗಳಲ್ಲಿ ಸಮಾನ ಕಂತುಗಳಲ್ಲಿ ಏನು ಮಾಡಬೇಕು ಅಂದರೆ ಒಂದು ಸರಿಯಾಗಿ ಒಂದು ತುಂಬಬೇಕು. ಇನ್ನು 50,000 ರೂಪಾಯಿನ 4ರ ಬಡ್ಡಿ ದರದಲ್ಲಿ ನೀಡುವಂಥದ್ದು ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ, ರಾಮನಗರ ಈ ಎಲ್ಲ ಒಂದು ಜಿಲ್ಲೆಗಳಲ್ಲಿ 4,75,000 ರೂಪಾಯಿಗಳನ್ನು ಕೊಡ್ತಾರೆ. ಉಳಿದ ಜಿಲ್ಲೆಗಳಲ್ಲಿ 3,75,000 ರೂಪಾಯಿ ಇರುವಂಥ. ಇನ್ನು ಅದರಲ್ಲಿ 3,25,000 ಸಹಾಯಧನ ಇರುತ್ತೆ. ಬೆಂಗಳೂರು ಸುತ್ತಮುತ್ತಲ 4,25,000 ಸಹಾಯಧನ ಇರುತ್ತೆ. ಇನ್ನು ಕೊಳವೆ ಬಾವಿ ವಿದ್ಯುದ್ದೀಕರಣಕ್ಕಾಗಿ ಏನು ಒಂದು ವಿದ್ಯುತ್ನ ವ್ಯವಸ್ಥೆ ಮಾಡ್ತಾರೆ, ಅವರಿಗೆ ಹೆಸ್ಕಾಂ ಮತ್ತು ಬೆಸ್ಕಾಂದವ್ರಿಗೆ 75,000 ರೂಪಾಯಿಗಳನ್ನು ನೀಡುವಂಥದ್ದು. ಇನ್ನು ಸಾಮೂಹಿಕ ಕೊಳವೆ ಬಾವಿ ಯೋಜನೆ, ಸಾಮೂಹಿಕ ಕೊಳವೆ ಬಾವಿ ಯೋಜನೆ ಅಂತ ಕರಿತೀವಿ. ಆ ಸಾಮೂಹಿಕ ಕೊಳವೆ ಬಾವಿ ಯೋಜನೆಯಲ್ಲಿ 3 ಅಥವಾ ಹೆಚ್ಚು ರೈತರು ಇರುವ ಕನಿಷ್ಠ 8ರಿಂದ 15 ಎಕರೆ ಹೊಂದಿರುವಂಥ ಭೂಮಿಗೆ 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ಕೊಳವೆ ಬಾವಿಯನ್ನು ಕೊರೆಯುವಂಥ. ಇನ್ನು 15 ಎಕರೆಗಿಂತ ಹೆಚ್ಚು ಜಮೀನನ್ನು ಹೊಂದಿರುವಂಥವ್ರಿಗೆ 3 ಕೊಳವೆ ಬಾವಿಯನ್ನು ಪೂರೈಸುವಂಥದ್ದು, ಅದು 8 ಲಕ್ಷ ರೂಪಾಯಿ. 15 ಲಕ್ಷ, 15 ಎಕರೆ ಒಳಗಡೆ ಇತ್ತು ಅಂದರೆ ಅದು 6 ಲಕ್ಷ, 15 ಎಕರೆಗಿಂತ ಹೆಚ್ಚು ಇತ್ತು ಅಂದರೆ ಅಲ್ಲಿ 8 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು 3 ಕೊಳವೆ ಬಾವಿಯನ್ನು ಕೊರೆಯುವಂಥ. ಇನ್ನು ಪಂಪ್ಸೆಟ್ ಮತ್ತು ಉಪಕರಣಗಳನ್ನ ಉಚಿತವಾಗಿ ಒದಗಿಸುವಂಥದ್ದು. ಇನ್ನು ತೆರೆದ ಬಾವಿ ಯೋಜನೆ ನೋಡಿರಿ, ಈ ರೀತಿ ತೆರೆದ ಬಾವಿ ಯೋಜನೆ, ಸಾಮೂಹಿಕನೂ ಇಲ್ಲ ಕೊಳವೆ ಬಾವಿನೂ ಬೇಡ ಅಂದರೆ ತೆರೆದ ಬಾವಿಯನ್ನು ಇರುವಂಥದ್ದು. ಇದು ವಿಶೇಷವಾಗಿ ಎಲ್ಲ ಕಡೆ ಇರಲ್ಲ ತೆರೆದ ಬಾವಿ ನೀರಾವರಿ ಯೋಜನೆ. ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ವಿಶೇಷವಾಗಿ ತೆರೆದ ಬಾವಿಗೆ ಒಂದು ಜಾಸ್ತಿ ಬೇಡಿಕೆ ಇರುವಂಥದ್ದು. ಇದಕ್ಕೆ ಸಪ್ರೇಟಾಗಿ ಯಾವುದೇ ಒಂದು ಹೆಚ್ಚಿನ ವೆಚ್ಚ ಇಲ್ಲ. ವೈಯಕ್ತಿಕ ನೀರಾವರಿ ಯೋಜನೆಗೆ ಏನು ಒಂದು ರೈತರಿಗೆ ಸಹಾಯಧನ ಸಿಗ್ತಿರ್ತೈತಿಲ್ಲ 3,75,000 ರೂಪಾಯಿ, ಅದೇ ಒಂದು ವೆಚ್ಚದಲ್ಲೇ ಏನು ಮಾಡ್ಬೋದು ಅಂದ್ರೆ ತೆರೆದ ಬಾವಿಯನ್ನು ಸಹಿತ ಒಂದು ನೀರಾವರಿ ಯೋಜನೆ ತೆರಿಬೋದು. ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಒಂದೇ ಎಕರೆ ಜಮೀನು ಹೊಂದಿದ್ರು ಸಹಿತ ಈ ಒಂದು ತೆರೆದ ಬಾವಿ ಯೋಜನೆಗೆ ಅರ್ಜಿಯನ್ನು ಸಲ್ಲತ್ತು. ಈ ರೀತಿ ತೆರೆದ ಬಾವಿ ಇರುತ್ತೆ. ಪ್ರಾಚೀನ ಕಾಲದಲ್ಲಿ ವಿಶೇಷವಾಗಿ ಇದೇ ರೀತಿಯಾದಂಥ ಒಂದು ಬಾವಿಗಳು ಇರ್ತಿದ್ದು. ಇಡೀ ವರ್ಷ ಪೂರ್ತಿ ನೀರನ್ನು ನಾವು ಏನು ಮಾಡ್ಬೋದಾಗಿತ್ತು ಅಂದರೆ ಇಲ್ಲಿ ಕಾಣ್ಬೋದಾಗಿತ್ತು. ನೋಡಿ, ಈ ರೀತಿ ತೆರೆದ ಬಾವಿ ಇರುತ್ತೆ. ಹೊಲಗಳಲ್ಲಿ ಕಟ್ಟಿರ್ತಿದ್ರು. ಒಂದು ಈ ರೀತಿ ನೀರನ್ನು ಜಗ್ಗಿ ಏನು ಮಾಡ್ತಿದ್ರು ಅಂದರೆ ಒಂದು ಹೊಲಗಳಿಗೆ ಹರಿಸಿದ್ರು. ಅಥವಾ ಮೋಟಾರ್ ಇತ್ತು ಅಂದರೆ ಮೋಟ್ರಿಂದ ಏನು ಮಾಡ್ತಾರೆ ಅಂದ್ರೆ ನೀರನ್ನು ಕೊಳವೆ ಬಾವಿಯಿಂದ ಜಗ್ಗಿಸಿ ಒಂದು ಹೊಲಗಳಿಗೆ ನೀರನ್ನು ಉಣಿಸ್ತಿದ್ರು.
ಇನ್ನು ಸಾಮೂಹಿಕ ಏತ ನೀರಾವರಿ ಯೋಜನೆ, ಸಾಮೂಹಿಕ ಏತ ನೀರಾವರಿ ಯೋಜನೆ ನಾಲ್ಕನೇದು. ಈ ರೀತಿ ಒಂದು ನದಿಯಿಂದ ಅಥವಾ ಸುತ್ತಮುತ್ತಲಿರುವಂಥ ಒಂದು ಹಳ್ಳ ಕೆರೆಗಳಿಂದ ನೀರನ್ನು ಒಂದು ರೈತರಿಗೆ ಒಂದು ಒದಗಿಸಲಿಕ್ಕೆ ಪೈಪ್ಲೈನ್ ಮೂಲಕ ನೀರನ್ನು ಒದಗಿಸುವಂತೆ ಸಾಮೂಹಿಕ ನೀರಾವರಿ ಯೋಜನೆ. ಇದನ್ನು ಚೆಕ್ ಡ್ಯಾಮ್ ಅಂತಕೊಂಡು ಕರಿತೀವಿ. ಈ ಘಟಪ್ರಭಾ ಎಡದಂಡ ಕಾಲುವೆ, ಬೇರೆ ಬೇರೆ ಒಂದು ಕಾಲುವೆಗಳ ಮೂಲಕ ನೀರನ್ನು ಹರಿಸಿ ರೈತರಿಗೆ ಸಹಾಯವನ್ನು ಒದಗಿಸುವಂಥ ಸಾಮೂಹಿಕ ಏತ ನೀರಾವರಿ ಯೋಜನೆ. ಭೂಮಟ್ಟದಲ್ಲಿ ಒಂದು ಶಾಶ್ವತವಾಗಿ ಒಂದು ದೊರೆಯುವಂಥ ನದಿ, ಹಳ್ಳ, ಕೆರೆ ಇವುಗಳಿಗೆ ಮೋಟಾರನ್ನು ಅಳವಡಿಸಿ ಪೈಪ್ಲೈನ್ ಮೂಲಕ ನೀರಾವರಿ ಸೌಲಭ್ಯವನ್ನು ಒದಗಿಸುವಂಥದ್ದೇ ಅದು ಸಾಮೂಹಿಕ ಏತ ನೀರಾವರಿ ಯೋಜನೆ. ವಿಶೇಷವಾಗಿ ಈ ಒಂದು ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಸುತ್ತಮುತ್ತಲ ನದಿಗಳು ಹರಿಯುವುದರಿಂದ ಈ ಒಂದು ಏತ ನೀರಾವರಿ ಯೋಜನೆ ಜಾಸ್ತಿ ತೆರೆದಿರುವಂಥದ್ದು. ರೈತರಿಗೆ ಪೈಪ್ಲೈನ್ ಮೂಲಕ ಮೋಟ್ರನ್ನು ಅಳವಡಿಸಿ ಒಂದು ನೀರನ್ನು ಒದಗಿಸುವಂಥದ್ದು ಈ ರೀತಿ ಇರತ್ತೆ. ಇನ್ನು ಈ ನಮ್ಮ vidyasharade ವತಿಯಿಂದ ಏನು ಆನ್ಲೈನ್ ಕ್ಲಾಸಸ್ ಹೊಸ ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ವಿ. ಇವೆಲ್ಲ ಪ್ರೀವಿಯಸ್ ಇಯರ್ ಮುಗಿದಿರುವಂಥ ಒಂದಿಷ್ಟು ಕ್ಲಾಸಸ್ಗಳು. ಕರ್ನಾಟಕದಲ್ಲಿ ವರ್ಟಿಕಲ್ ಆ್ಯಂಡ್ ಹಾರಿಜೆಂಟಿಕಲ್ ರಿಸರ್ವೇಷನ್ನು ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿರುವಂಥದ್ದು ಮತ್ತು ಕರ್ನಾಟಕದಲ್ಲಿ ಒಂದು backward classes welfare department ವತಿಯಿಂದ ಎಷ್ಟು ಮೀಸಲಾತಿ ಮತ್ತು ಯಾರಿಗೆ ಎಷ್ಟು ಮೀಸಲಾತಿ ಇರುವಂಥದ್ದು, ಇವು ಹಾಸ್ಟೆಲ್ ನಿರ್ವಹಣೆ ಮುಖ್ಯಾಂಶಗಳು, 100 ಅಂಕಗಳ ಒಂದು ಮಾದರಿ ಕ್ವಿಜ್ಜು, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಕಾರ್ಯಗಳು, ಇನ್ನು ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮದ್ದು, ಇನ್ನು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನ, ಅಲೆಮಾರಿ ಅರೆ ಅರೆಮಾರಿ ಅಭಿವೃದ್ಧಿ ನಿಗಮದ ಕಾರ್ಯಗಳು, ದೇವರಾಜ ಅರಸ ಅಭಿವೃದ್ಧಿ ನಿಗಮದ ಕಾರ್ಯಗಳು, ಲಿಂಗಾಯತ ಅಭಿವೃದ್ಧಿ ನಿಗಮದ್ದು, ಒಕ್ಕಲಿಗರ ಅಭಿವೃದ್ಧಿ ನಿಗಮದ್ದು, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಇನ್ನು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಕಲ್ಯಾಣ ಯೋಜನೆಗಳು, ಇನ್ನು ಹಾಸ್ಟೆಲ್ ವಸತಿ ನಿಲಯಗಳ ಒಂದು ನಿರ್ವಹಣೆ ಯಾವ ರೀತಿ ಇರ್ತೈತಿ, ಇವೆಲ್ಲ ಕ್ವಿಜ್ಗಳು, ಆನ್ಲೈನ್ ಟೆಸ್ಟ್ಗಳು, ವಿದ್ಯಾರ್ಥಿ ವೇತನಗಳ ಬಗ್ಗೆ, ಆಮೇಲೆ ಅಭಿವೃದ್ಧಿ ನಿಗಮಗಳ ಬಗ್ಗೆ. ಏನೊಂದು 10 ಅಭಿವೃದ್ಧಿ ನಿಗಮ ನೋಡಿದಿಲ್ಲ, ಆ ಒಂದು ಪ್ರತಿಯೊಂದು ಅಭಿವೃದ್ಧಿ ನಿಗಮನೂ ಸಹಿತ ಇಂಪಾರ್ಟೆಂಟು, ಅದ್ರ ಬಗ್ಗೆ ಒಂದು ಕ್ಲಾಸಸ್ ಟೆಸ್ಟ್ ಇವೆಲ್ಲ ನೋಡಿ. ಈ ಒಂದು ಬ್ಯಾಚ್ ಕೋರ್ಸು ಒಂದು ಹೊಸದಾಗಿ ಪ್ರಾರಂಭ ಆಗಿರುವಂಥದ್ದು ಮತ್ತು ನಿಮಗೆ ಪರೀಕ್ಷೆಗೆ ಅತ್ಯಂತ ಉಪಯುಕ್ತಕಾರಿಯಾಗಿರುವಂಥದ್ದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವೇನಾದರೂ ಒಂದು ಜಾಯಿನ್ ಆಗಬೇಕಿದ್ದರೆ ಒಂದು ನಮ್ಮ ಈ ಟೀಚ್ಮೆಂಟ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲೇ ನಿಮಗೆ ಲೈವ್ ಕ್ಲಾಸಸ್ಸು ಮತ್ತು recording classes ಬರುವಂಥದ್ದು. ಈಗಾಗಲೇ ಮುಗಿದಿರುವಂಥ ಒಂದು ಅಷ್ಟು ಕ್ಲಾಸ್ಗಳು ನಿಮಗೆ ಅವೈಲೇಬಲ್ ಇರುವಂಥದ್ದು. ಎಕ್ಸಾಮ್ ಬರುವವರೆಗೂ ನೀವು ನೋಡ್ಬೋದು. ಅದಕ್ಕಾಗಿ ನೀವು 9380850076 ಈ ಒಂದು ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡಿ ಒಂದು ಹೆಚ್ಚಿನ ಮಾಹಿತಿಗೆ ಪಡಿಬೋದು ಮತ್ತು ಆನ್ಲೈನ್ ಕೋರ್ಸ್ಗೆ, ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು ಅಂತ ತಿಳಿಸ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗೆ ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.